ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಚುನಾಯಿತ ಪ್ರತಿನಿಧಿಗಳು ಯಾವ ರೀತಿ ಅವರ ಅಧಿಕಾರ ಆದಾಯ ಕರ್ತವ್ಯ ಇದೆ ಅನ್ನೋದನ್ನು ನಾವು ಗಮನಿಸಿದಾಗ ಭಾಳಷ್ಟು ಜನರಿಗೆ ಈ ಕುರಿತಾಗಿ ಅರಿವು ಇಲ್ಲ. ಕೇವಲ ರಸ್ತೆಗಳು ಮಾಡೋದು, ಚರಂಡಿಗಳು ಮಾಡೋದು, ಬೀದಿ ದೀಪಗಳು ಮಾಡೋದು, ಈ ರೀತಿ ಕೆಲವೊಂದು ಸಾರ್ವಜನಿಕ ಕೆಲಸಗಳನ್ನು ಮಾಡೋದು ಎಮ್ ಎಲ್ ಎ ಕೆಲಸ ಅಂತ ಬಹಳಷ್ಟು ಜನ ನಾವು ತಿಳ್ಕೊಂಡಿದ್ದೀವಿ. ಈ ಕುರಿತಾಗಿ ಅವರು ನಿಗಾ ವಹಿಸುವ, ಒಂದು ಮುತುವರ್ಜಿ ವಹಿಸುವಂತಹ ಒಂದು ಅಧಿಕಾರ ಅವರಿಗಿದೆ. ಆದರೆ ಈ ರಸ್ತೆ ಮಾಡುವಂತಹ, ಸಾರ್ವಜನಿಕ ಸೌಲಭ್ಯಗಳನ್ನು ಒದಗಿಸುವಂತಹ ಒಂದು ಕೆಲಸ ಮಾತ್ರ ಎಮ್ ಎಲ್ ಎ ಅವ್ರದ್ದಲ್ಲ. ಅದಕ್ಕಾಗಿ ನಾವು ಸಂವಿಧಾನದ ಭಾಗ ಆರರಲ್ಲಿ ನೂರ ಅರವತ್ತೊಂದರಿಂದ ಏಳ್ನೂರ ಹನ್ನೆರಡನೇ ವಿಧಿಯ ಅನುಸಾರವಾಗಿ ಅವರಿಗಿರುವಂಥ ಒಂದು ಹೊಣೆಗಾರಿಕೆಗಳು, ಹಕ್ಕುಗಳು, ಜವಾಬ್ದಾರಿಗಳು ಎಲ್ಲವುಗಳನ್ನು ನಾವು ಅಭ್ಯಾಸ ಮಾಡಬೇಕಾಗ್ತದೆ. ಅದರೊಳಗೆ ಸಂಸದೀಯ ಮತ್ತು ರಾಜ್ಯ ಶಾಸಕಾಂಗ ಸವಲತ್ತುಗಳಂತೇಳಿ ಮೆಂಬರ್ ಆಫ್ ಪಾರ್ಲಿಮೆಂಟ್ ಇದ್ದರೆ ಅವರಿಗೆ ಅನುಚ್ಛೇದ ನೂರ ಐದು ಬರುತ್ತದೆ ಮತ್ತು ಎಮ್ ಎಲ್ ಎ ಇದ್ದರೆ ಅನುಚ್ಛೇದ ನೂರ ತೊಂಬತ್ನಾಲ್ಕು ಅನ್ವಯ ಆಗ್ತದೆ. ಅದರ ಪ್ರಕಾರ ಅವರಿಗೆ ಇರುವಂಥ ಸವಲತ್ತುಗಳು ಏನು ಪ್ರಿವಿಲೇಜಸ್ ಅಂತ ಹೇಳ್ತೀವಿ. ಆ ಪ್ರಿವಿಲೇಜಸ್ ಅನ್ನು ನೋಡಿದಾಗ ಒಂದನೇದು ವಾಕ್ ಮತ್ತು ಪ್ರಕಟಣೆಯ ಸ್ವಾತಂತ್ರ್ಯ ಇವರಿಗಿದೆ ಮತ್ತು ನಿಯಮಗಳನ್ನು ಮಾಡುವ ಅಧಿಕಾರ ಇದೆ. ಆಂತರಿಕ ಸ್ವಾತಂತ್ರ್ಯ ಮತ್ತು ಸ್ವಾಯತ್ತತೆ ಅಂದರೆ ಅವರು ಒಬ್ಬ ಎಮ್ ಎಲ್ ಎ ಆಗಿದ್ದುಕೊಂಡು ಸಹಿತ, ಒಬ್ಬ ಪಕ್ಷದ ಒಬ್ಬ ಸದಸ್ಯನಾಗಿದ್ದರೂ ಸಹಿತ ಆ ಪಕ್ಷದೊಂದಿಗೆ ಇರುವಂಥ ಅವ್ರ ಒಡನಾಟದ ಜೊತೆಗೆ ಅವರಿಗೆ ವೈಯಕ್ತಿಕವಾಗಿ ಒಬ್ಬ ಎಮ್ ಎಲ್ ಎ ಆಗಿ ಅವರಿಗೆ ಸ್ವಾಯತ್ತತೆ ಇದೆ, ಅವರಿಗೆ ಸ್ವತಂತ್ರವಾಗಿ ನಿರ್ಧಾರ ತೆಗೆದುಕೊಳ್ಳುವಂಥ ಅಧಿಕಾರನೂ ಇದೆ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕು. ಮತ್ತು ಬಂಧನದಿಂದ ಮುಕ್ತಿ ಅಂದರೆ ಅವರು ಸಾಮಾನ್ಯ ವ್ಯಕ್ತಿಯನ್ನು ಬಂಧಿಸುವ ರೀತಿಯಲ್ಲಿ ಎಮ್ ಎಲ್ ಎಯನ್ನು ಬಂಧಿಸೋಕ್ಕಾಗೋದಿಲ್ಲ. ಅವರು ಅಧಿವೇಶನದ ನಲವತ್ತು ದಿನಗಳ ಮೊದಲು ಮತ್ತು ನಲವತ್ತು ದಿನಗಳ ನಂತರ ಸಂಸತ್ ಸದಸ್ಯರನ್ನು ಬಂಧಿಸುವಂತಿಲ್ಲ. ಅದಕ್ಕಾಗಿ ಒಂದು ವಿಶೇಷ ಅನುಮತಿಯನ್ನು ಪಡೆದುಕೊಂಡು ಮಾತ್ರ ಅವರನ್ನು ಬಂಧಿಸುವಂಥ ಅವಕಾಶ ಇದೆ. ಅಧಿವೇಶನದ ಪ್ರಕ್ರಿಯೆಗಳೇನಿರ್ತವೆ ಅದರಲ್ಲಿ ಹೊರಗಿನ ವ್ಯಕ್ತಿಗಳು ಭಾಗವಹಿಸಿದಂತೆ ನೋಡಿಕೊಳ್ಳುವಂಥ ಅಧಿಕಾರ ಅವರಿಗಿದೆ ಮತ್ತು ಅದಕ್ಕಾಗಿ ರಹಸ್ಯ ಅಧಿವೇಶನಗಳನ್ನು ನಡೆಸುವಂಥ ಅಧಿಕಾರನೂ ಅವರಿಗಿದೆ. ಆಂತರಿಕ ಪ್ರಕ್ರಿಯೆಗಳನ್ನು ನಿಯಂತ್ರಿಸುವಂಥ ಹಕ್ಕು ಅಂದರೆ ತಮ್ಮ ಪಕ್ಷದೊಳಗಿನ ಮತ್ತು ಈ ಸರ್ಕಾರದ ಕಾರ್ಯಚಟುವಟಿಕೆಗಳಲ್ಲಿ ಆಂತರಿಕ ಪ್ರಕ್ರಿಯೆಗಳನ್ನು ನಿಯಂತ್ರಿಸುವಂಥ ಅಧಿಕಾರ ಅವರಿಗಿದೆ. ತಿರಸ್ಕಾರಕ್ಕಾಗಿ ಸದಸ್ಯರು ಅಥವಾ ಹೊರಗಿನವರನ್ನು ಶಿಕ್ಷಿಸುವ ಹಕ್ಕು, ಸದಸ್ಯರು ಅಥವಾ ಪಕ್ಷವು ತೀರ್ಮಾನ ತೆಗೆದುಕೊಂಡಾಗ ವ್ಯತಿರಿಕ್ತವಾಗಿ ಯಾರಾದರೂ ಸದಸ್ಯರು ನಡ್ಕೊಂಡ್ರೆ, ಎಮ್ ಎಲ್ ಎಗಳು ನಡ್ಕೊಂಡ್ರೆ ಅಥವಾ ಹೊರಗಿನ ವ್ಯಕ್ತಿಗಳು ಅವರ ಇದು ಹಿತಾಸಕ್ತಿಗೆ ವಿರುದ್ಧವಾಗಿ ನಡ್ಕೊಂಡ್ರೆ ಅಲ್ಲಿ ಅವರನ್ನು ಶಿಕ್ಷಿಸುವಂಥ ಹಕ್ಕು ಸಹಿತ ಇಲ್ಲಿ ಅವರಿಗೆ ಸಿಗ್ತದೆ. ಆದರೆ ಇದಕ್ಕೆ ಹಲವಾರು ನಿಬಂಧನೆಗಳು ಅನ್ವಯಿಸ್ತವೆ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಸಾಮಾನ್ಯ ಜನರಿಗೆ ಸಿಗುವಂಥ ಮೂಲಭೂತ ಹಕ್ಕುಗಳೇನಿದಾವೆ ಅವು ರೆಸ್ಟ್ರಿಕ್ಟೆಡ್ ರೈಟ್ಸ್ ಅಂತ ಹೇಳ್ತೀವಿ. ಅಂದರೆ ನಿಯಂತ್ರಣಗೊಳಪಟ್ಟಂಥ ಒಂದು ಮೂಲಭೂತ ಹಕ್ಕುಗಳಿದಾವೆ. ನಾವು ಮೂಲಭೂತ ಹಕ್ಕು ಇದೆ ಅಂತೇಳಿ ನಾವು ಹೇಗೆ ಬೇಕಾದರೆ ನಾವು ವರ್ತಿಸೋಕೆ ಅವಕಾಶ ಇಲ್ಲ. ಆದರೆ ಇಲ್ಲಿ ಸಂಸತ್ತಿನ ಸದಸ್ಯರಿಗೆ ಅಧಿಕಾರಗಳು ಮತ್ತು ಸವಲತ್ತುಗಳು ನಾಗರಿಕರಿಗೆ ಮೂಲಭೂತ ಹಕ್ಕುಗಳಿಗಿಂತ ಸಂಪೂರ್ಣವಾಗಿ ಭಿನ್ನವಾಗಿರ್ತದೆ. ಒಬ್ಬ ಸಾಮಾನ್ಯ ವ್ಯಕ್ತಿ ಮೂಲಭೂತ ಹಕ್ಕುಗಳನ್ನು ಬಳಸಬೇಕಾದ್ರೆ ಅವನಿಗೆ ಕೆಲವೊಂದು ನಿರ್ಬಂಧಗಳಿದಾವೆ. ಆ ನಿರ್ಬಂಧಗಳು ಈ ಎಮ್ ಎಲ್ ಎಗಳಿಗಿಲ್ಲ. ಹೀಗಾಗಿ ಅವರು ಕೆಲವೊಂದು ಸಂದರ್ಭಗಳಲ್ಲಿ ಮಾತನಾಡುವಾಗ ಅದು ಅಧಿವೇಶನದ ಒಳಗೆ ಇರ್ಬೋದು, ಸದನದ ಹೊರಗೆ ಇರ್ಬೋದು ಅಂತ ಅವರು ಮಾತನಾಡಿದಂಥ ಮಾತುಗಳಿಗೆ ಕೆಲವೊಂದು ವಿನಾಯಿತಿ ಇದೆ. ಇನ್ನು ಈ ಒಂದು ಸವಲತ್ತುಗಳ ಹೊರತಾಗಿ ಇವರ ಅಧಿಕಾರಗಳೇನು ಅಂದರೆ ಆ ಅಧಿಕಾರದ ಜೊತೆಗಿರುವಂಥ ಕರ್ತವ್ಯಗಳೇನು ಅನ್ನೋದನ್ನು ನಾವು ಗಮನಿಸಿದಾಗ ಒಂದನೇದು, ಇವರ ಮುಖ್ಯ ಕರ್ತವ್ಯ ಅಂದರೆ ಎಮ್ ಎಲ್ ಎಗಳು ಕಾನೂನನ್ನು ರಚನೆ ಮಾಡುವಂಥ ಹೊಣೆಗಾರಿಕೆಯನ್ನು ಹೊಂದಿದ್ದಾರೆ. ನಿಯಮಾವಳಿಗಳನ್ನು ರಚಿಸುವಂಥದ್ದು ಮತ್ತು ಕಾನೂನನ್ನು ರಚಿಸುವಂಥದ್ದನ್ನು ಪರಿಚ್ಛೇದ ನೂರ ತೊಂಬತ್ತಾರ ಅಡಿಯಲ್ಲಿ ಅವರಿಗೆ ಅಧಿಕಾರ ಇದೆ. ಇದರೊಳಗೆ ನಾವು ಮುಖ್ಯವಾಗಿ ಗಮನಿಸಬೇಕು, ಸಂವಿಧಾನದ ಏಳನೇ ಅನುಸೂಚಿಯಲ್ಲಿ ಮೂರು ಲಿಸ್ಟ್ಗಳನ್ನು ಕೊಟ್ಟಿದ್ದಾರೆ. ಒಂದು ಸೆಂಟ್ರಲ್ ಲಿಸ್ಟ್, ಎರಡನೇದು ಸ್ಟೇಟ್ ಲಿಸ್ಟ್, ಮೂರನೇದು ಕನ್ಕರೆಂಟ್ ಲಿಸ್ಟ್ ಅಂತೇಳಿ. ಅದನ್ನು ಕನ್ನಡದೊಳಗೆ ಕೇಂದ್ರ ಸೂಚಿ, ರಾಜ್ಯ ಸೂಚಿ ಅಥವಾ ರಾಜ್ಯ ಪಟ್ಟಿ ಮತ್ತು ಸಮಕಾಲೀನ ಪಟ್ಟಿ ಅಂತೇಳಿ. ಸೊ ಈ ರೀತಿ ಮೂರು ಥರ ಪಟ್ಟಿ ಇದೆ. ಅಂದರೆ ಕೇಂದ್ರದ ಪಟ್ಟಿಯಲ್ಲಿರುವಂಥ ವಿಷಯಗಳಿಗೆ ಕುರಿತಾಗಿ ಕೇಂದ್ರ ಸರ್ಕಾರ ಮಾತ್ರ ಕಾನೂನು ಮಾಡುವಂಥ ಅಧಿಕಾರ ಇರ್ತದೆ. ಅದರಲ್ಲಿ ರಾಜ್ಯ ಸರ್ಕಾರ ಯಾವುದೇ ಕಾನೂನು ಮಾಡೋಕ್ಕೆ ಅಧಿಕಾರ ಇಲ್ಲ. ಮತ್ತು ರಾಜ್ಯ ಸರ್ಕಾರದ ಕೆಲವೊಂದು ವಿಷಯಗಳ ಇರುವಂಥ ಪಟ್ಟಿ, ಅದು ರಾಜ್ಯದ ಪಟ್ಟಿ ಎರಡನೇ ಪಟ್ಟಿ. ಆ ಪಟ್ಟಿಯಲ್ಲಿರುವಂಥ ವಿಷಯಗಳ ಕುರಿತಾಗಿ ರಾಜ್ಯ ಸರ್ಕಾರ ಮಾತ್ರ ಅದನ್ನು ಕಾನೂನನ್ನು ಮಾಡುವಂಥ ಅಧಿಕಾರ ಇರ್ತದೆ. ಸೊ ಅದಕ್ಕಾಗಿ ಇಲ್ಲಿ ಎಮ್ ಎಲ್ ಎ ಅವರಿಗೆ ಆ ಅಧಿಕಾರ ಇರ್ತದೆ. ಮತ್ತು ಸಮಕಾಲೀನ ಪಟ್ಟಿ ಅಂತಂದರೆ ರಾ ಕೆಲವೊಂದು ವಿಷಯಗಳನ್ನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಜೊತೆಗೂಡಿ ಮಾಡುವಂಥ ಕೆಲವೊಂದು ನಿಯಮಾವಳಿಯನ್ನು ಕಾನೂನನ್ನು ಮಾಡಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ಆ ಸಮ ವಿಷಯಗಳಿಗೆ ಕುರಿತಾಗಿ ಸಹಿತ ಈ ಎಮ್ ಎಲ್ ಎಗಳಿಗೆ ಅಧಿಕಾರ ಮತ್ತು ಹೊಣೆಗಾರಿಕೆ ಇದೆ ಅನ್ನೋದನ್ನು ನಾವು ಗಮನಿಸಬೇಕು. ಇವುಗಳಲ್ಲಿ ಮುಖ್ಯವಾಗಿ ಯಾಕಂದರೆ ಕೇಂದ್ರದ ಅಂತ ವಿಷಯ ಬಂದಾಗ ಅಲ್ಲಿ ಅಂತಾರಾಷ್ಟ್ರೀಯ ವ್ಯವಹಾರಗಳು ಮತ್ತು ಮಿಲಿಟ್ರಿ ಈ ರೀತಿ ವಿಷಯಗಳು ಕೇಂದ್ರದ ಪಟ್ಟಿಯಲ್ಲಿ ಬರ್ತವೆ. ಅವನ್ನ ಆ ವಿಷಯಗಳ ಕುರಿತಾಗಿ ರಾಜ್ಯ ಸರ್ಕಾರಗಳು ಕಾನೂನನ್ನು ಮಾಡೋಕ್ಕೆ ಅವಕಾಶ ಇಲ್ಲ. ಆದರೆ ಈ ರಾಜ್ಯದ ವಿಷಯ ಬಂದಾಗ ಇಲ್ಲಿ ರಾಜ್ಯದ ಪೊಲೀಸ್ ಮತ್ತು ಕಾರಾಗೃಹಗಳು, ನೀರಾವರಿ, ಕೃಷಿ, ಸ್ಥಳೀಯ ಸರ್ಕಾರಗಳು, ಲೋಕಲ್ ಅಡ್ಮಿನಿಸ್ಟ್ರೇಷನ್ ಅಂತ ಹೇಳ್ತೀವಿ, ಸಾರ್ವಜನಿಕ ಆರೋಗ್ಯ, ತೀರ್ಥಯಾತ್ರೆಗಳು, ಸಮಾಧಿ ಸ್ಥಳಗಳು ಇತ್ಯಾದಿ ವಿಷಯಗಳ ಕುರಿತಾಗಿ ಇಲ್ಲಿ ರಾಜ್ಯ ಸರ್ಕಾರಗಳು ಕಾನೂನನ್ನು ಮಾಡ್ಬೋದು. ಅದಕ್ಕಾಗಿ ಎಮ್ ಎಲ್ ಎ ಅವರಿಗೆ ತಮ್ಮ ಒಂದು ಅಭಿಪ್ರಾಯವನ್ನು ಮಂಡಿಸುವಂಥದ್ದು, ಗೊತ್ತುವಳಿಯನ್ನು ಸೂಚಿಸಿದಾಗ ಅದಕ್ಕೆ ಬೆಂಬಲ ಸೂಚಿಸುವಂಥದ್ದು, ಈ ರೀತಿ ಅಧಿಕಾರಗಳು ಎಮ್ ಎಲ್ ಎಗೆ ಅದಾವೆ. ಮತ್ತು ಸಂಸತ್ತು ಮತ್ತು ರಾಜ್ಯಗಳೆರಡು ಕಾನೂನುಗಳನ್ನು ರಚಿಸಬಹುದಾದ ಕೆಲವು ವಿಷಯಗಳಂದರೆ ಅಂದರೆ ಕನ್ಕರೆಂಟ್ ಲಿಸ್ಟ್ನಲ್ಲಿ ಶಿಕ್ಷಣ, ಮದುವೆ, ವಿಚ್ಛೇದನ, ಅರಣ್ಯಗಳು, ಕಾಡು ಪ್ರಾಣಿಗಳ ಮತ್ತು ಪಕ್ಷಿಗಳ ರಕ್ಷಣೆ ಕುರಿತು ಅಧಿಕಾರ. ಸೊ ಈ ರೀತಿ ವಿಷಯಗಳ ಕುರಿತಾಗಿ ಕಾನೂನನ್ನು ಮಾಡುವಂಥ ಅಧಿಕಾರ ಈ ಎಮ್ ಎಲ್ ಎಗಳಿಗಿದೆ. ಇನ್ನು ಎರಡನೇದಾಗಿ ಹಣಕಾಸಿನ ಅಧಿಕಾರಗಳು. ಕೇಂದ್ರ ಸರ್ಕಾರದಿಂದ ಎರಡು ಕೋಟಿ ರೂಪಾಯಿ ಅನುದಾನವನ್ನು ಎಮ್ ಎಲ್ ಎ ಫಂಡ್ ಅಂತ ಕೊಡ್ತಾರೆ. ಮತ್ತು ಇನ್ನು ರಾಜ್ಯದ ಬಜೆಟನ್ನು ಮಂಡಿಸುವಂಥದ್ದು, ಬಜೆಟ್ನ ಕುರಿತಾಗಿ ಚರ್ಚೆ ಮಾಡಿ ಅದಕ್ಕಾಗಿ ಎಮ್ ಎಲ್ ಎಗಳು ತಮ್ಮ ಅನುಮೋದನೆಯನ್ನು ಸೂಚಿಸುವುದು, ಬಜೆಟ್ ಪ್ರಕಾರ ಹಣವನ್ನು ಬಿಡುಗಡೆ ಮಾಡಿದಾಗ ಅದರ ವಿನಿಯೋಗದ ಕುರಿತಾಗಿ ಅವರಿಗೆ ಅಧಿಕಾರ ಇರ್ತದೆ. ಅದರ ಮೇಲೆ ನಿಗಾ ವಹಿಸುವುದು, ಅದು ಸಮರ್ಪಕವಾಗಿ ಬಳಕೆ ಆಗ್ತಾ ಇದೆ ಇಲ್ಲ ಅನ್ನೋದನ್ನು ನೋಡಬೇಕಾಗ್ತದೆ. ಅದಕ್ಕಾಗಿ ಅವರಿಗೆ ಕಾರ್ಯಾಂಗದ ಮೇಲೆ ಅಧಿಕಾರವನ್ನು ಹೊಂದಿದ್ದಾರೆ. ಆದರೆ ಕಾನೂನಿನ ಪ್ರಕಾರ, ಸಂವಿಧಾನದ ಪ್ರಕಾರ ಕಾರ್ಯಾಂಗವಾಗಲಿ, ಶಾಸಕಾಂಗವಾಗಲಿ ಅಥವಾ ನ್ಯಾಯಾಂಗವಾಗಲಿ ಅವು ಪ್ರತಿಯೊಂದು ಸ್ವತಂತ್ರ ಇಲಾಖೆಗಳಂತೆ ಹೇಳ್ತದೆ ಸಂವಿಧಾನ. ಸೊ ಯಾರು ಯಾರು ಮೇಲೆಯೂ ಅಧಿಕಾರವನ್ನು ಚಲಾಯಿಸುವಂತಿಲ್ಲ, ಯಾರ ವಿಷಯದಲ್ಲಿಯೂ ಇನ್ನೊಬ್ಬರು ಹಸ್ತಕ್ಷೇಪ ಮಾಡುವಂತಿಲ್ಲ. ಆದರೂ ಸಹಿತ ಇವತ್ತಿನ ನಾವು ವಾಸ್ತವಿಕ ವ್ಯವಸ್ಥೆಯಲ್ಲಿ ನೋಡಿದಾಗ ಈ ಶಾಸಕಾಂಗವು ಕಾರ್ಯಾಂಗದ ಮೇಲೆ ತನ್ನ ಒಂದು ಹಿಡಿತವನ್ನು ಹೊಂದಿದೆ ಅನ್ನೋದನ್ನು ನಾವು ಗಮನಿಸ್ಬೋದು. ಯಾಕಂತಂದರೆ ಈ ಅಧಿಕಾರಿಗಳು ಏನು I A S officer ಇರ್ಬೋದು, ಕೆ ಎಸ್ ಅಧಿಕ ಆಫೀಸರ್ಸ್ ಇರ್ಬೋದು, ಇವರ ಒಂದು ವರ್ಗಾವಣೆ ಆಗಿರ್ಬೋದು ಅಥವಾ ಅವರ ಒಂದು ಪ್ರಮೋಷನ್ ಆಗಿರ್ಬೋದು ಅಥವಾ ಅವರ ಒಂದು ಸಂಬಳದ ಕುರಿತಾಗಿ ನಿಯಮಗಳನ್ನು ಮಾಡುವಂಥ ಅಧಿಕಾರ, ಈ ರೀತಿ ಎಲ್ಲ ಅಧಿಕಾರಗಳು ಈ ಶಾಸಕಾಂಗದಲ್ಲಿ ಇರುವಂಥ ಶಾಸಕರಿಗೆ ಇರುವ ಕಾರಣಕ್ಕಾಗಿ ಇವರಿಗೆ ಸಹಜವಾಗಿ ಈ ಕಾರ್ಯಾಂಗದ ಅಧಿಕಾರಿಗಳ ಮೇಲೆ ಪರೋಕ್ಷವಾದಂಥ ಅಧಿಕಾರ ಅವರಿಗೆ ಸಿಕ್ಕಿದೆ. ಹೀಗಾಗಿ ಅದನ್ನು ಅವರು ಬಳಸಿಕೊಂಡು ಈ ಕಾರ್ಯಾಂಗದ ಮೇಲೆ ಅಧಿಕಾರ ಚಲಾಯಿಸ್ತಾರೆ ಅನ್ನೋದನ್ನು ನಾವು ಗಮನಿಸಿದ್ದೇವೆ. ಸೊ ಆದರೆ ವಾಸ್ತವವಾಗಿ ಇಲ್ಲಿ ನಿಜವಾಗಿಯೂ ಅವ್ರು ಏನದೆ ಈ ಒಂದು ಕಾರ್ಯಾಂಗದ ಕೆಲಸ ಏನದೆ, ಏನು ಯಾವುದೋ ಒಂದು ಯೋಜನೆಯ ಫಲಾನುಭವಿಗಳ ಪಟ್ಟಿ ಮಾಡೋದಿರ್ಬೋದು, ಯಾರಿಗೆ ಮನೆಗಳನ್ನು ಒದಗಿಸುವಂಥದ್ದು, ವಸತಿಗಳನ್ನು ಹಂಚುವಂಥದ್ದು, ಈ ರೀತಿ ಏನು ಯೋಜನೆಗಳಿರ್ತವೆ ಅಲ್ಲಿ ಅವರು ಇವರಿಗೆ ಕೊಡಬೇಕು, ಇವರಿಗೆ ಬಿಡಬೇಕು, ಅಥವಾ ನೌಕರಿಯನ್ನು ಇವರಿಗೆ ಕೊಡಬೇಕು, ಇವ್ರಿಗೆ ಬಿಡಬೇಕು ಅಂತ ಹೇಳುವಂಥ ಅಧಿಕಾರ ನಿಜವಾಗಿಯೂ ರಾಜಕಾರಣಿಗಳಿಗಿಲ್ಲ. ಆದರೆ ಆ ಒಂದು ಕೆಲಸವನ್ನು, ಆ ಒಂದು ಯೋಜನೆಯನ್ನು ಜಾರಿ ತರುವಲ್ಲಿ ಈ ಕಾರ್ಯಾಂಗದ ಅಧಿಕಾರಿಗಳು ನಿರ್ವಹಿಸುವಂಥ ಕಾರ್ಯ ವೈಖರಿ ಏನಿರ್ತದೆ, ಆ ಒಂದು ವ್ಯವಸ್ಥೆಯ ಮೇಲೆ ಅವರಿಗೆ ಒಂದು ನಿಗಾ ವಹಿಸುವಂಥ, ನಿಗರಾಣಿ ವಹಿಸುವಂಥ ಅಥವಾ ಮೇಲ್ವಿಚಾರಣೆ ಮಾಡುವಂಥ ಅಧಿಕಾರ ಅವರಿಗಿರ್ತದೆ. ಅದಕ್ಕಾಗಿ ಈ ಕಾರ್ಯನಿರ್ವಾಹಕ ಶಾಖೆಯು ತನ್ನ ಕೆಲಸವನ್ನು ಜವಾಬ್ದಾರಿಯುತವಾಗಿ, ಪಾರದರ್ಶಕವಾಗಿ, ನಿಷ್ಪಕ್ಷಪಾತವಾಗಿ ಮತ್ತು ರಾಜಕೀಯ ಕಾರ್ಯಕಾರಿಣಿ ತೆಗೆದುಕೊಳ್ಳುವ ನಿರ್ಧಾರಗಳಿಗೆ ಅನುಗುಣವಾಗಿ ಮಾಡುತ್ತದೆ ಎಂಬುದನ್ನು ಅವರು ಖಚಿತಪಡಿಸಿಕೊಳ್ಳುವಂಥ ಹೊಣೆಗಾರಿಕೆಯನ್ನು ಈ ಎಮ್ ಎಲ್ ಎ ಅವರು ಹೊಂದಿದ್ದಾರೆ. ಅಂದರೆ ತಾವೇನು ಶಾಸನ ಮಾಡಿದ್ದಾರೆ ಆ ಪ್ರಕಾರ ಈ ಕಾರ್ಯಾಂಗದ ಅಧಿಕಾರಿಗಳು ಜನರಿಗೆ, ಫಲಾನುಭವಿಗಳಿಗೆ ಅದನ್ನು ಮುಟ್ಟಿಸಬೇಕಾಗಿದೆ. ಅಲ್ಲಿ ಅವರು ನಿಯಮಾವಳಿಗಳ ಅನುಸಾರವಾಗಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಇಲ್ಲ ಅನ್ನೋದನ್ನ ನಿಗರಾಣಿ ವಹಿಸುವಂಥ ಒಂದು ಸೂಪರ್ವೈಸರಿ ಪವರನ್ನು ಈ ಎಮ್ ಎಲ್ ಎಗಳು ಹೊಂದಿದ್ದಾರೆ. ಆದರೆ ಅವರಿಗೆ ಅದನ್ನು ದುರ್ಬಳಕೆ ಮಾಡಿಕೊಂಡು ತಮಗೆ ಬೇಕಾದವರಿಗೆ ಇದನ್ನು ಕೊಡು ಅಂತ ಹೇಳುವಂಥದ್ದು, ರೆಕಮೆಂಡೇಶನ್ ಏನು ಶಿಫಾರಸು ಅಂತ ಹೇಳ್ತೀವಿ, ಶಿಫಾರಸನ್ನು ಕೊಡುವಂಥದ್ದು ನಿಜವಾಗಿಯೂ ಅವರಿಗೆ ಅವಕಾಶ ಇಲ್ಲ ಕಾನೂನಿನೊಳಗೆ. ಆದರೂ ಸಹಿತ ಅವರು ಸೂಪರ್ವೈಸರಿ ಪವರನ್ನು ಬಳಸಿಕೊಂಡು ಅವರು ಈ ಥರ ದುರ್ಬಳಕೆ ಮಾಡುವಂಥದ್ದನ್ನು ನಾವು ಕೆಲವೊಂದು ಸಂದರ್ಭಗಳಲ್ಲಿ ಕಾಣ್ತೀವಿ. ಇನ್ನು ಚುನಾವಣೆ ಅಧಿಕಾರ ಅಂತಂದರೆ ರಾಷ್ಟ್ರಪತಿಯನ್ನು ಆಯ್ಕೆ ಮಾಡುವಂಥ ಸಂದರ್ಭದೇ. ಆ ಸಂದರ್ಭದಲ್ಲಿ ಈ ಒಬ್ಬ ಎಮ್ ಎಲ್ ಎಗಳ ಒಂದು ಓಟನ್ನು ಸಹಿತ ಅಲ್ಲಿ ತೀರ್ಮಾನ ಆಗ್ತದೆ. ಹೀಗಾಗಿ ವಿಧಾನಸಭೆಯ ಸದಸ್ಯರು ಸಹಿತ ಅಲ್ಲಿ ರಾಷ್ಟ್ರಪತಿ ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಾರೆ ಅನ್ನೋದನ್ನು ನಾವು ಗಮನಿಸ್ಬೋದು. ಇನ್ನು ಕೊನೆಯದಾಗಿ ಸಾಂವಿಧಾನಿಕ ಅಧಿಕಾರಗಳು, ಆರ್ಟಿಕಲ್ ತ್ರೀ ಸಿಕ್ಸ್ಟಿ ಏಟ್ ಪ್ರಕಾರ ಭಾರತದ ಸಂವಿಧಾನದೇ ಈ ಸಂವಿಧಾನವನ್ನು ಕೆಲವೊಂದು ಸಂದರ್ಭಗಳಲ್ಲಿ ತಿದ್ದುಪಡಿ ಮಾಡುವಂಥ ಅವಕಾಶ ಈ ಸಂವಿಧಾನಗಳಿಗೆ ಕೊಟ್ಟಿದ್ದಾರೆ ಆರ್ಟಿಕಲ್ ತ್ರೀ ಸಿಕ್ಸ್ಟಿ ಏಟ್ನೊಳಗೆ. ಆ ಒಂದು ತಿದ್ದುಪಡಿ ಮಾಡಬೇಕಾದ್ರೆ ಕೇವಲ ಪಾರ್ಲಿಮೆಂಟು ತಿದ್ದುಪಡಿ ಮಾಡೋಕ್ಕೆ ಅವಕಾಶ ಇಲ್ಲ, ಅದಕ್ಕೆ ಈ ರಾಜ್ಯ ಶಾಸನಸಭೆಯ ಸದಸ್ಯರ ಒಂದು ಅನುಮೋದನೆ ಬೇಕಾಗ್ತದೆ. ಹೀಗಾಗಿ ಇವರು ಸಹಿತ ಅಲ್ಲಿ ಸಂವಿಧಾನದ ತಿದ್ದುಪಡಿ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವಂಥ ಅಧಿಕಾರ ಈ ಎಮ್ ಎಲ್ ಎಗಳಿಗಿದೆ. ಸೊ ಇವಿಷ್ಟು ಮುಖ್ಯವಾದಂಥ ಈ ಎಮ್ ಎಲ್ ಎಗಳಿಗೆ ಇರುವಂಥ ಅಧಿಕಾರಗಳು. ಮುಂದಿನ ವಿಡಿಯೋದಲ್ಲಿ ಪಕ್ಷಾಂತರ ನಿಷೇಧ ಕಾಯ್ದೆ ಕುರಿತಾಗಿ ಹೇಳ್ತೀನಿ ಮತ್ತು ಈ ಎಮ್ ಎಲ್ ಎಗಳಿಗೆ ಮತ್ತು ಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗೆ ಇರುವಂಥ ಸಂಬಳದ ಕುರಿತಾಗಿ ವಿಡಿಯೋ ಮಾಡಿ ತಿಳಿಸ್ತೀನಿ. ಧನ್ಯವಾದಗಳು.